ಎಲ್ಲರಿಗೂ ಸ್ಪರ್ಧಾತ್ಮಕ ಪರೀಕ್ಷಾ ಮಾಹಿತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಸುಮಾರು ಇಪ್ಪತ್ತೈದು ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಈ ಈ ಪ- ಈ ಪ್ರಶ್ನೆಗಳನ್ನ ನಾವು ಹಿಂದೆ P S I K S ಎಕ್ಸಾಮಲ್ಲಿ ಜಿ ಕೆ ಎಕ್ಸಾಮ್ ನಡೆದಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆಗಳಿಂದ ಆಯ್ಕೆ ಮಾಡಿಕೊಂಡಿದ್ದೀವಿ. ಸೊ ಪ್ರತಿಯೊಂದು ಪ್ರಶ್ನೆಗಳು ಇಂಪಾರ್ಟೆಂಟ್ ಆಗಿರ್ತವೆ. ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಹಲವಾರು ಪ್ರಶ್ನೆ ಪತ್ರಿಕೆಗಳಲ್ಲಿ ಪ್ರಶ್ನೆಗಳನ್ನ ಕೇಳೇ ಕೇಳ್ತಿರ್ತಾನೆ. ಸೊ ಆ ಒಂದು ದೃಷ್ಟಿಯಿಂದ ನಾವು ಈ ಒಂದು ವಿಡಿಯೋನ ಮಾಡಿದ್ದೀವಿ. ಸೊ ಈಗ ಸಮಯವನ್ನು ವ್ಯಯ ಮಾಡುವುದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ರಶ್ನೆ ನಂಬರ್ ಒಂದು, ರೇಯಾನ್ ತಯಾರಿಕೆಗೆ ಬಳಸುವ ಮುಖ್ಯ ಕಚ್ಚಾ ವಸ್ತು ಯಾವುದು ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡೋದಕ್ಕಿಂತ ಮುಂಚೆ ಕೊಟ್ಟಿರ್ತಕ್ಕಂಥ ಆಪ್ಷನ್ಸ್ಗಳನ್ನ ನೋಡೋಣ. ಪ್ರಶ್ನೆ ನಂಬರ್ ಒಂದಕ್ಕೆ ಆಪ್ಷನ್ಸ್ಗಳು ನಾವು ನೋಡುವುದಾದರೆ ಆಪ್ಷನ್ ಎ ನೈಲಾನ್ ಇದೆ, ಆಪ್ಷನ್ ಬಿ ಸೆಲ್ಯುಲೋಸ್ ಇದೆ, ಆಪ್ಷನ್ ಸಿ ಸಿಲಿಕಾನ್ ಇದೆ, ಆಪ್ಷನ್ ಡಿ ರೇಡಿಯಂ ಮತ್ತು ಆರ್ಗಾನ್ ಇದೆ. ಇದಕ್ಕೆ ಸರಿಯಾದ ಉತ್ತರ ನಿಮಗೆ ಗೊತ್ತಿದ್ದರೆ ಕಾಮೆಂಟ್ ಮಾಡಿ, ಇಲ್ಲವಾದರೆ ಯಾವುದೇ ರೀತಿಯ ತೊಂದರೆ ಬೇಡ, ಉತ್ತರವನ್ನು ನಾವೇ ಹೇಳ್ತೀವಿ. ಸೊ ಪ್ರಶ್ನೆ ನಂಬರ್ ಒಂದಕ್ಕೆ ಸರಿಯಾದ ಉತ್ತರ B. B is a right answer. ಇದಕ್ಕೆ ಸರಿಯಾದ ಉತ್ತರ ಬಿ. ಓಕೆ, ರೇಯಾನ್ ತಯಾರಿಕೆಗೆ ಬಳಸುವ ಮುಖ್ಯ ಕಚ್ಚಾ ವಸ್ತು ಯಾವುದು ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. ಅದಕ್ಕೆ ಸೆಲ್ಯುಲೋಸ್ ಅಂತೇಳಿ ನಾವು ಪ ಉತ್ತರವನ್ನು ನೀಡಬೇಕಾಗ್ತದೆ. ಇನ್ನು ಪ್ರಶ್ನೆ ನಂಬರ್ ಎರಡು, ಪ್ರಶ್ನೆ ನಂಬರ್ ಎರಡಕ್ಕೆ ನಾವು ಹೋಗುವುದಾದ್ರೆ, ಪ್ರಶ್ನೆ ನಂಬರ್ ಎರಡು, ತ್ಯಾಜ್ಯ ವಸ್ತುಗಳು ಕುಡಿಯುವ ನೀರಿನ ಮೂಲವನ್ನ ಕಲುಷಿತಗೊಳಿಸಿದರೆ ಈ ಕೆಳಗಿನ ಯಾವ ರೋಗಗಳು ಹರಡುತ್ತವೆ ಅಂತೇಳಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಪ್ರಶ್ನೆಯನ್ನ ಮೊದಲು ನೀವು ಅರ್ಥ ಮಾಡ್ಕೊಳ್ಬೇಕು ಗೆಳೆಯರೇ, ಯಾಕಂತಂದ್ರೆ ಪ್ರಶ್ನೆ ಅರ್ಥವಾದರೇನೆ ನಿಮಗೆ ಉತ್ತರವನ್ನು ನೀಡುವ ಒಂದು ಧೈರ್ಯ, ಉತ್ತರವನ್ನು ನೀಡುವ ಒಂದು ಹುಮ್ಮಸ್ಸು ನಿಮ್ಮಲ್ಲಿ ಬರ್ತದೆ. ಇದಕ್ಕೆ ಆಪ್ಷನ್ಸ್ಗಳನ್ನ ನಾವು ನೋಡುವುದಾದರೆ ಆಪ್ಷನ್ ಎ ಸ್ಕರ್ವಿ ಇದೆ, option B typhoid, option C malaria, option D ರಕ್ತಹೀನತೆ. ಇದಕ್ಕೆ ಸರಿಯಾದ ಉತ್ತರ option B is a right answer. Typhoid ಎಂಬ ರೋಗ ಬರ್ತದೆ, ಟೈಫಾಯ್ಡ್ ಎಂಬ ರೋಗ ಹರಡುತ್ತದೆ ಅಂತೇಳಿ ಉತ್ತರವನ್ನು ನೀಡಲಾಗುತ್ತೆ. ಸೊ ಇನ್ನು ನಾವು ಪ್ರಶ್ನೆ ನಂಬರ್ ಮೂರಕ್ಕೆ ಹೋಗುವುದಾದರೆ, ಪ್ರಶ್ನೆ ನಂಬರ್ ಮೂರು, ವಜ್ರವು ವಿದ್ಯುತ್ ನಡೆಸಲು ಅನುಮತಿಸುವುದಿಲ್ಲ ಏಕೆಂದರೆ ಅದು ಏನಿದೆ ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ ಎ ಇದರ ಚಲನೆಯು ತುಂಬಾ ಸಾಂದ್ರವಾಗಿರುತ್ತದೆ, ಆಪ್ಷನ್ ಬಿ ಇದು ಸ್ಫಟಿಕೀಯ ಸ್ವರೂಪದ್ದಾಗಿದೆ, ಆಪ್ಷನ್ ಸಿ ಅದರಲ್ಲಿ ಇಂಗಾಲದ ಪರಮಾಣುಗಳು ಮಾತ್ರ ಇವೆ, ಆಪ್ಷನ್ ಡಿ ಯಾವುದೇ ಉಚಿತ ಎಲೆಕ್ಟ್ರಾನ್ಗಳು ಅದರಲ್ಲಿ ಇರುವುದಿಲ್ಲ. ಸೊ ಈಗ ಇದಕ್ಕೆ ಸರಿಯಾದ ಉತ್ತರವನ್ನು ನಾವು ನೋಡುವುದಾದ್ರೆ option B is a right answer. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಎಂಬುದು ಸರಿಯಾದ ಉತ್ತರವಾಗಿದೆ. ಬಿ ಅಲ್ಲ, ಸಾರಿ, ಇದಕ್ಕೆ ಸರಿಯಾದ ಉತ್ತರ ಡಿ, ಯಾವುದೇ ಉಚಿತ ಎಲೆಕ್ಟ್ರಾನ್ಗಳು ಅದರಲ್ಲಿ ಇರಂಗಿಲ್ಲ ಅಂತೇಳಿ ಉತ್ತರವನ್ನು ನೀಡಲಾಗ್ತದೆ. ಸೊ ಇನ್ನು ನಾವು ಪ್ರಶ್ನೆ ನಂಬರ್ ನಾಲ್ಕಕ್ಕೆ ಹೋಗುವುದಾದರೆ, ಸೊ ಈಗ ಸ್ಪರ್ಧಾತ್ಮಕ ಪರೀಕ್ಷೆಗಳು ಅತ್ಯಂತ ಕಠಿಣವಾಗಿ ಬರ್ತಾ ಇವೆ. ಅಂದ್ರೆ ಓದುಗರಿಗೆ ಏನು ಅಷ್ಟೊಂದು ಕಠಿಣ ಇಲ್ಲ. ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಸುಮಾರು ಐದಾದ್ರು ನಾಲ್ಕೈದು ಪ್ರಶ್ನೆಗಳಂತೂ ಬಂದೇ ಬರ್ತವೆ. ಆ ಒಂದು ದೃಷ್ಟಿಯಿಂದ ಈ ಒಂದು ವಿಡಿಯೋ ನಾವು ನಾವು ಮಾಡಿದ್ದೀವಿ. ಸೊ ಇದನ್ನು ನೀವು ಕೊನೆವರೆಗೂ ನೋಡಿದ್ದೆ ಆದರೆ ನಿಮಗೆ ಹಲವಾರು ಮಾಹಿತಿಗಳು ದೊರೆಯಬಹುದು. ಸೊ ಈಗ ಜೈವಿಕ ದೃಢೀಕರಣ ಜೈವಿಕ ದೃಢೀಕರಣ ಅಷ್ಟ ಅವ್ರು ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರಗಳು ಹೇಳಿಕೆಗಳು ನಾವು ನೋಡುವುದಾದ್ರೆ ಆಪ್ಷನ್ ಎ ಬೆಳೆಗಳ ಪೌಷ್ಟಿಕಾಂಶದ ಮೌಲ್ಯವನ್ನು ಹೆಚ್ಚಿಸಲು ಸಂತಾನೋತ್ಪತ್ತಿ ಮಾಡುವ ವಿಧಾನ ಆಗಿದೆ ಜೈವಿಕ ದೃಢೀಕರಣ ಅಂತಂದ್ರೆ ಏನಂತ ಕೇಳಿದ್ದಾರೆ. ಸಸ್ಯಗಳಲ್ಲಿ ಅತ್ಯಗತ್ಯ ಪೋಷಕಾಂಶಗಳನ್ನ ಎದುರಿಸುವ ತಂತ್ರ, ಸಿ ಕೀಟಗಳಿಗೆ ಪ್ರತಿರೋಧವನ್ನು ಅಭಿವೃದ್ಧಿಪಡಿಸುವ ವಿಧಾನ, ಡಿ ರೋಗ ನಿರೋಧಕತೆಗಾಗಿ ಸಸ್ಯ ಸಂತಾನೋತ್ಪತ್ತಿ ವಿಧಾನ ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಎ is right answer. ಬೆಳೆಗಳ ಪೌಷ್ಟಿಕಾಂಶದ ಮೌಲ್ಯವನ್ನು ಹೆಚ್ಚಿಸಲು ಸಂತಾನೋತ್ಪತ್ತಿ ಮಾಡುವ ಒಂದು ವಿಧಾನಕ್ಕೆ ಜೈವಿಕ ದೃಢೀಕರಣ ಅಂತ ಹೇಳಿ ಕರೀತಾರೆ. ಇದಕ್ಕೆ ಸರಿಯಾದ ಉತ್ತರ ಎ ಎಂಬುದು ಸರಿಯಾಗಿದೆ. ಸೊ ಈಗ ನಾವು ಪ್ರಶ್ನೆ ನಂಬರ್ ಐದಕ್ಕೆ ಹೋಗುವುದಾದ್ರೆ ಪ್ರಶ್ನೆ ನಂಬರ್ ಐದು, ಈರುಳ್ಳಿಯಲ್ಲಿನ ಎಲೆಗಳಲ್ಲಿ ಆಹಾರವನ್ನ ಯಾವ ಒಂದು ರೂಪದಲ್ಲಿ ಸಂಗ್ರಹಿಸಲಾಗುತ್ತದೆ? ಈಗ ಈರುಳ್ಳಿ ಇರ್ತದ, ಆ ಈರುಗಳ ಈರುಳ್ಳಿಯ ಒಂದು ಎಲೆಗಳಲ್ಲಿ ಆಹಾರ ರೂಪದಲ್ಲಿ ಸಂಗ್ರಹಿಸಲಾಗುತ್ತದೆ ಹೇಗೆ, ಅದರಲ್ಲಿ ಏನಿರ್ತದೆ ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಆಪ್ಷನ್ ಎ ಮಾಲಿಕ ಆಮ್ಲ, ಆಪ್ಷನ್ ಬಿ ಪ್ರೋಟೀನ್ ಆಮ್ಲ, ಆಪ್ಷನ್ ಸಿ ಪಿಷ್ಟ, ಆಪ್ಷನ್ ಡಿ ಸಕ್ಕರೆ. ಇದಕ್ಕೆ ಸರಿಯಾದ ಉತ್ತರ ಡಿ is right answer. ಅದರಲ್ಲಿ ಸಕ್ಕರೆ ಇರ್ತದೆ ಅಂತೇಳಿ ಇಲ್ಲಿ ಆನ್ಸರ್ ನೀಡಲಾಗಿದೆ. ಸರಿಯಾದ ಉತ್ತರ ಯಾವ್ದ್ರಿ? D is a right answer. D ಎಂಬುದು ಸರಿಯಾದ ಉತ್ತರ ಆಗಿದೆ. ಇನ್ನು ಪ್ರಶ್ನೆ ನಂಬರ್ ಆರಕ್ಕೆ ನಾವು ಹೋಗುವುದಾದರೆ ಪ್ರಶ್ನೆ ನಂಬರ್ ಆರು, ಕಾರ್ಬನ್ ಡೈಆಕ್ಸೈಡ್ ಅನ್ನು ಹಸಿರು ಮನೆ ಅನಿಲ ಎಂದು ಕರೆಯಲಾಗುತ್ತದೆ ಏಕೆಂದರೆ ಅದು ಏನು ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ ಎ ಇದು ಬೆಳಕನ್ನು ಹೊರಸೂಸುತ್ತದೆ, ಆಪ್ಷನ್ ಬಿ ಇದು ದ್ಯುತಿ ಸಂಶ್ಲೇಷಣೆಯಲ್ಲಿ ತೊಡಗಿದೆ, ಆಪ್ಷನ್ ಸಿ ಇದು ಅತಿ ಕೆಂಪು ಕಿರಣಗಳನ್ನ ಬಲೆಗೆ ಬೀಳಿಸುತ್ತದೆ, ಆಪ್ಷನ್ ಡಿ ಇದು ಯು ವಿ ಕಿರಣಗಳನ್ನ ಬಲೆಗೆ ಬೀಳಿಸುತ್ತದೆ ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. ಆನ್ಸರ್ ಅನ್ನ ನೀಡಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಸಿ ಎಂಬುದು ಸರಿಯಾದ ಉತ್ತರ. ಇದು ಅತಿಗೆಂಪು ಕಿರಣಗಳನ್ನ ಬಲೆಗೆ ಬೀಳಿಸುತ್ತದೆ ಅಂತೇಳಿ ಉತ್ತರವನ್ನು ನೀಡಲಾಗುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಸಿ ಆಯಿತು. ಇನ್ನು ಪ್ರಶ್ನೆ ನಂಬರ್ ನಾವು ಏಳಕ್ಕೆ ಹೋಗುವುದಾದರೆ ಪ್ರಶ್ನೆ ನಂಬರ್ ಏಳು, ಈ ಕೆಳಗಿನವುಗಳಲ್ಲಿ ಯಾವುದು ಹೆಚ್ಚಿನ ಇಂಧನ ಮೌಲ್ಯವನ್ನು ಹೊಂದಿದೆ ಅಂತೇಳಿ ಇದೆ. ಇದಕ್ಕೆ ಆಪ್ಷನ್ ಎ ಜಲಜನಕ, ಆಪ್ಷನ್ ಬಿ ಇದ್ದಿಲು, ಸಿ ನೈಸರ್ಗಿಕ ಅನಿಲ, ಡಿ ಗ್ಯಾಸೋಲಿನ್ ಅಂತೇಳಿ ಇದೆ. ಇದಕ್ಕೆ ಸರಿಯಾದ ಉತ್ತರ ಏಳು ಎ. ಅಂದ್ರೆ ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ A, option A is the right answer, ಜಲಜನಕ ಎಂಬುದು ಸರಿಯಾದ ಉತ್ತರವಾಗಿದೆ. ಇನ್ನು ಪ್ರಶ್ನೆ ನಂಬರ್ ಎಂಟು, ಸೂರ್ಯದಂತಹ ನಕ್ಷತ್ರ ಕೊನೆಗೊಳ್ಳುವುದೇ ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. ಅಂದ್ರೆ ಸೂರ್ಯ ಸಾಯಬಹುದಾ ಅಥವಾ ಸೂರ್ಯ ಹೋಗಬಹುದಾ? ಸೂರ್ಯನಂತ ನಕ್ಷತ್ರ ಕೊನೆಗೊಳ್ಳಬಹುದೇ? ಅದಕ್ಕೆ ಸರಿಯಾದ ಉತ್ತರ ನೋಡೋದಕ್ಕಿಂತ ಮುಂಚೆ ಕೊಟ್ಟಿರ್ತಕ್ಕಂಥ ಒಂದು ಆಪ್ಷನ್ಗಳನ್ನ ನೋಡೋಣ. ಎ ಕಪ್ಪುರಂಧ್ರ, ಬಿ ಬಿಳಿ ಕುಬ್ಜ, ಸಿ ನ್ಯೂಟ್ರಾನ್ ನಕ್ಷತ್ರ, ಡಿ ಮೇಲಿನ ಎಲ್ಲವೂ. ಇದಕ್ಕೆ ಸರಿಯಾದ ಉತ್ತರ ಬಿ ಎಂಬುದು ಸರಿಯಾದ ಉತ್ತರ. ಇದೊಂದು ಬಿಳಿ ಕುಬ್ಜ ರೀ, ಇದು ಮಾಯಾಗಲು ಸಾಧ್ಯವಿಲ್ಲ. B is a right answer. ಪ್ರಶ್ನೆ ನಂಬರ್ ಒಂಬತ್ತು, ಭೂಮಿಯಿಂದ ಭೂಮಿಗೆ ಹಾರಿಸಿದ ಭಾರತದ ಮೊದಲ ಕ್ಷಿಪಣಿ ಯಾವುದು ಅಂತೇಳಿ ಪ್ರಶ್ನೆಯನ್ನ ಕೇಳಿದ್ದಾರೆ. A BrahMos, B Agni, C Bhoomi, D Trishula. ಇದಕ್ಕೆ ಸರಿಯಾದ ಉತ್ತರ ಸಿ ಎಂಬುದು ಸರಿಯಾದ ಉತ್ತರವಾಗಿದೆ, ಭೂಮಿ. ಭೂಮಿಯಿಂದ ಭೂಮಿಗೆ ಹಾರ್ತಾರೆ ಅಂದ್ರೆ ಆ ಒಂದು ರಾಕೆಟ್ನ ಹೆಸರು ಭೂಮಿನೇ ಇರ್ಬೋದಲ್ಲ. ಕಾಮನ್ ಸೆನ್ಸ್ ಇಂದ ನೀವು ಉತ್ತರವನ್ನ ಬರಿಬಹುದು. ಸೊ ಪ್ರಶ್ನೆ ನಂಬರ್ ಒಂಬತ್ತಕ್ಕೆ ಸಿ ಸರಿಯಾದ ಉತ್ತರ. ಇನ್ನು ಪ್ರಶ್ನೆ ನಂಬರ್ ಹತ್ತನ್ನು ನಾವು ನೋಡುವುದಾದ್ರೆ, ಪ್ರಶ್ನೆ ನಂಬರ್ ಹತ್ತು, ಧೂಮಕೇತುಗಳ ಪ್ರಯಾಣದ ಮಾರ್ಗ ಯಾವ ರೀತಿ ಇರ್ತದೆ? ಆಪ್ಷನ್ ಎ ಸರಳ ರೇಖೆ, option B elliptical, option C ವೃತ್ತಾಕಾರ, ಆಪ್ಷನ್ ಡಿ ಅನಿಯಮಿತ. ಇದಕ್ಕೆ ಸರಿಯಾದ ಉತ್ತರ ಬಿ ಎಂಬುದು ಸರಿಯಾದ ಉತ್ತರವಾಗಿದೆ. ಎಲಿ ಎಲಿಪ್ಟಿಕಲ್ ಎಲಿಪ್ಟಿಕಲ್ ಎಂಬುದು ಸರಿಯಾದ ಉತ್ತರ. ಬಿ ಎಂಬುದು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಇನ್ನ ಪ್ರಶ್ನೆ ನಂಬರ್ ಹನ್ನೊಂದು. ಪ್ರಶ್ನೆ ನಂಬರ್ ಹನ್ನೊಂದು, ಈ ಕೆಳಗಿನವುಗಳಲ್ಲಿ ಯಾವುದು ಅಮೂಲ್ಯ ಅರೆ ಅಮೂಲ್ಯ ಕಲ್ಲು ಅಲ್ಲ ಅಂತೇಳಿ ಪ್ರಶ್ನೆ ಕೇಳಿದ್ದಾನೆ. ಆಪ್ಷನ್ ಎ ನೀಲಮಣಿ, option B ruby, option C Muthu, option D ಪಚ್ಚೆ. ಇದಕ್ಕೆ ಸರಿಯಾದ ಉತ್ತರ ಇದಕ್ಕೆ ಸರಿಯಾದ ಉತ್ತರ ಸಿ ಎಂಬುದು ಸರಿಯಾದ ಒಂದು ಉತ್ತರ ಆಗಿದೆ. ಸಿ ಹನ್ನೊಂದಕ್ಕೆ ಹನ್ನೊಂದನೇ ಪ್ರಶ್ನೆಗೆ ಸಿ ಎಂಬುದು ಸರಿಯಾದ ಉತ್ತರ, ಸಿ ರೈಟ್ ಆನ್ಸರ್. ಇನ್ನು ಪ್ರಶ್ನೆ ನಂಬರ್ ಹನ್ನೆರಡಕ್ಕೆ ನಾವು ಹೋಗುವುದಾದರೆ, ಹೈಡ್ರೋಜನ್ ಬಾಂಬ್ ಅನ್ನ ಅಭಿವೃದ್ಧಿಪಡಿಸಿದವರು ಯಾರು? ಇದು ಇಂಪಾರ್ಟೆಂಟ್ ಆದ ಕ್ವಶನ್ ಕ್ವಶನ್ ಏನಂತೇಳಿ ಪ್ರಶ್ನೆ ಇದೆ. ಹೈಡ್ರೋಜನ್ ಬಾಂಬ್ ಅನ್ನ ಅಭಿವೃದ್ಧಿಪಡಿಸಿದವರು ಯಾರು ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. Option A Wernher von Braun, B J Robert Oppenheimer, C Edward Teller, D Samuel Cohen. ಇದಕ್ಕೆ ಸರಿಯಾದ ಉತ್ತರ ಸಿ ಎಂಬುದು ಸರಿಯಾದ ಉತ್ತರವಾಗಿದೆ. ಎಡ್ವರ್ಡ್ ಟೆಲ್ಲರ್ ಅವರು ಈ ಒಂದು ಹೈಡ್ರೋಜನ್ ಬಾಂಬ್ ಅನ್ನ ಅಭಿವೃದ್ಧಿಪಡಿಸುತ್ತಾರೆ. ಇನ್ನು ಪ್ರಶ್ನೆ ನಂಬರ್ ಹದಿಮೂರು.
ಪ್ರಶ್ನೆ ನಂಬರ್ ಹದಿಮೂರನೇ ಏನು ಕೇಳಿದಾನಂತಂದ್ರೆ, ಸಿಲ್ಕ್ ಫೈಬರ್ ರಾಸಾಯನಿಕವಾಗಿ ಇದು ಏನಾಗಿರ್ತದೆ ಅಂತೇಳಿ ಪ್ರಶ್ನೆ ಇದೆ. Option A carbohydrate, option B ಕೊಬ್ಬು, option C protein, option D cellulose. ಇದಕ್ಕೆ ಸರಿಯಾದ ಉತ್ತರ C is a right answer. ಇದೊಂದು ಪ್ರೋಟೀನ್ ಆಗಿರ್ತದೆ, ಇದೊಂದು ಪ್ರೋಟೀನ್ ಆಗಿರ್ತದೆ. ಸಿ ಎಂಬುದು ಸರಿಯಾದ ಉತ್ತರ. ಸಿಲ್ಕ್ ಫೈಬರ್ ಎಂಬುದು ಒಂದು ರಾಸಾಯನಿಕವಾಗಿ ಇದು ಪ್ರೋಟೀನ್ ಆಗಿರ್ತದೆ. ಇನ್ನ ಪ್ರಶ್ನೆ ನಂಬರ್ ಹದಿನಾಲ್ಕು, ಗ್ಲೂಕೋಸ್ ಅನ್ನ ಇಥೈಲ್ ಆಲ್ಕೋಹಾಲ್ ಆಗಿ ಪರಿವರ್ತಿಸುವ ಕಿಣ್ವ ಯಾವುದು ಅಂತೇಳಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಇದಕ್ಕೆ ಆಪ್ಷನ್ ಎ ಇನ್ ಇನ್ವ invertase, option B maltase, C diastase, D zymase. ಇದಕ್ಕೆ ಸರಿಯಾದ ಉತ್ತರ ಡಿ ಎಂಬುದು ಸರಿಯಾದ ಒಂದು ಉತ್ತರವಾಗಿದೆ. ರೈಮಾಸ್ ಇದಕ್ಕೆ ಸರಿಯಾದ ಉತ್ತರ. ಇನ್ನು ಪ್ರಶ್ನೆ ನಂಬರ್ ಹದಿನೈದು, ಪ್ರಶ್ನೆ ನಂಬರ್ ಹದಿನೈದು ಏನು ಕೇಳಿದ್ದಾನೆ ಅಂತಂದ್ರೆ, ಸಾಮಾನ್ಯ ಉಪ್ಪನ್ನ ಅಯೋಡಿನ್ ಮಾಡಲು ಈ ಕೆಳಗಿನವುಗಳಲ್ಲಿ ಯಾವುದು ಬಳಸಲಾಗುತ್ತದೆ? ಈಗ ಸಾಮಾನ್ಯವಾಗಿ ಉಪ್ಪು ಇರ್ತದಲ್ಲ, ಅದನ್ನ ನಾವು ಅಯೋಡಿನ್ ಮಾಡಲು ಈ ಕೆಳಗಿನವುಗಳಲ್ಲಿ ಯಾವುದನ್ನ ಬಳಸಲಾಗುತ್ತದೆ ಅಂತೇಳಿ ಪ್ರಶ್ನೆ ಕೇಳಿದ್ದಾನೆ. Option A potassium iodate, option B potassium iodide, option C iodine, option D sodium iodide. ಇದಕ್ಕೆ ಸರಿಯಾದ ಉತ್ತರ ಡಿ, ಡಿ ಎಂಬುದು ಸರಿಯಾದ ಉತ್ತರ ಆಗಿದೆ. ಸೋಡಿಯಂ ಅಯೋಡಿನ್ ಎಂಬುದು ಇದಕ್ಕೆ ಸರಿಯಾದ ಉತ್ತರ. ಇನ್ನು ಪ್ರಶ್ನೆ ನಂಬರ್ ಹದಿನಾರು, ಪ್ರಶ್ನೆ ನಂಬರ್ ಹದಿನಾರು ಏನಿದೆ ಅಂತಂದ್ರೆ, ನಮ್ಮನ್ನ ಜೀವಂತವಾಗಿಡುವ ಆಮ್ಲಜನಕ ಎಲ್ಲಿಂದ ಬರುತ್ತದೆ ಅಂತ ಹೇಳಿ ಪ್ರಶ್ನೆಯನ್ನ ಕೇಳಿದ್ದಾನೆ. ಇದು ಸಹ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಕ್ವಶನ್, ಎಲ್ಲರಿಗೂ ಸಾಮಾನ್ಯವಾಗಿ ಇದು ಗೊತ್ತಿರ್ತದೆ. ಆಪ್ಷನ್ ಎ ಇಂಗಾಲದ ಡೈಆಕ್ಸೈಡ್, ಆಪ್ಷನ್ ಬಿ ಕಾರ್ಬೋನೇಟ್ ಮಣ್ಣಿನಿಂದ ಹೀರಲ್ಪಡುತ್ತದೆ, ಆಪ್ಷನ್ ಸಿ ಖನಿಜಗಳ ಆಕ್ಸೈಡ್ಗಳು, ಆಪ್ಷನ್ ಡಿ ನೀರು. ಇದಕ್ಕೆ ಸರಿಯಾದ ಉತ್ತರ ಡಿ ಎಂಬುದು ಸರಿಯಾದ ಉತ್ತರವಾಗಿದೆ. ನೀರಿನಿಂದ ನಾವು ಆಮ್ಲಜನಕ ಬರ್ತದೆ ಅಂತೇಳಿ ಕಾಮನ್ ಆಗಿ ಹೇಳ್ಬೋದು. Water, D is a right answer. ನೀರು ಅಂತೇಳಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಇನ್ನ ಪ್ರಶ್ನೆ ನಂಬರ್ ಹದಿನೇಳು, ಪ್ರಶ್ನೆ ನಂಬರ್ ಹದಿನೇಳು ಏನಿದೆ ಅಂತಂದ್ರೆ, ಮೂಳೆಗೆ ಸ್ನಾಯುವನ್ನು ಸಂಪರ್ಕಿಸುವ ಸಂಯೋಜಕ ಅಂಗಾಂಶ ಯಾವುದು ಅಂತೇಳಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಇದು ಮಾನವ ದೇಹಕ್ಕೆ ಸಂಬಂಧಿಸಿದ ಒಂದು ಪ್ರಶ್ನೆ. Option A cartilage, option B ಅಸ್ಥಿರಜ್ಜು, option C ಸ್ನಾಯುರಜ್ಜು, option D ತೆರೆಫಿನ್ ದ್ರವ. ಇದಕ್ಕೆ ಸರಿಯಾದ ಉತ್ತರ ಸ್ನಾಯುರಜ್ಜು. ಸ್ನಾಯುರಜ್ಜು ಆ ಮೂಳೆಯನ್ನ ಮೂಳೆಗೆ ಸ್ನಾಯುವನ್ನ ಸಂಪ ಸಂಪರ್ಕಿಸುವ ಒಂದು ಸಂಯೋಜಕ ಅಂಗಾಂಶ ಯಾವುದಂತಂದ್ರೆ ಸ್ನಾಯುರಜ್ಜು. ಇವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಗಳೇ ಆಗಿರ್ತವೆ. ಸೊ ನೋಟ್ ಮಾಡ್ಕೊಳ್ಬಹುದು ಅಥವಾ ಸ್ಕ್ರೀನ್ಶಾಟ್ ಅನ್ನ ಹೊಡ್ಕೊಳ್ಬಹುದು. ಸೊ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನೀವು ಬಿಡಬಾರ್ದು, ಯಾಕಂದ್ರೆ ಮೇಲೆ ಮೇಲೆ ರಿವಿಷನ್ ಮಾಡ್ತಾ ಇದ್ದರೆ ಈ ಪ್ರಶ್ನೆಗಳು ನಿಮಗೆ ಹೆಲ್ಪ್ ಮಾಡ್ತವೆ ಮುಂದೆ ಎಕ್ಸಾಮ್ ಅಲ್ಲಿ. ಸೊ ಪ್ರಶ್ನೆ ನಂಬರ್ ಹದಿನೆಂಟು, ಅದರ ಜೀವನ ಚಕ್ರದಲ್ಲಿ ಯಾವ ಹಂತದಲ್ಲಿ ರೇಷ್ಮೆ ಹುಳು ವಾಣಿಜ್ಯ ಬಳಕೆಗೆ ನಾರು ನೀಡುತ್ತದೆ ಅಂತೇಳಿ ಪ್ರಶ್ನೆಯನ್ನ ಕೇಳಿದ್ದಾನೆ. ಇದಕ್ಕೆ ಸರಿಯಾದ ಉತ್ತರ ಹದಿನೇಳು ಹದಿನೆಂಟನೇ ಪ್ರಶ್ನೆಗೆ ಎ ಇದ ಎಂಬುದು ಸರಿಯಾದ ಉತ್ತರವಾಗಿದೆ. ಪ್ಯೂಪಾ ಪ್ಯೂಪಾ ಹಂತದಲ್ಲಿ ಈ ಇದು ವಾಣಿಜ್ಯ ಬಳಕೆಯ ನಾರನ್ನ ಇದು ನೀಡ್ತದೆ ಅಂತೇಳಿ ಪ್ರಶ್ನೆಗೆ ಸರಿಯಾದ ಉತ್ತರ ಪ್ಯೂಪಾ ಆಗಿದೆ. ಸೊ ಈಗ ಪ್ರಶ್ನೆ ನಂಬರ್ ಹತ್ತೊಂಬತ್ತು ಹತ್ತೊಂಬತ್ತು ಏನಿದೆ ಅಂತೇಳಿ ನಾವು ನೋಡುವುದಾದ್ರೆ, ಇಲ್ಲ, ಈ ರೇಷ್ಮೆ ಹುಳುವಿನ ಒಂದು ಜೀವನ ಚಕ್ರವನ್ನ ಚಿತ್ರದ ಮೂಲಕ ಇಲ್ಲಿ ತೋರಿಸಲಾಗಿದೆ, ನೋಡ್ಬೋದು. ಮೊದಲು ಏನಿದೆ ಅಂತಂದ್ರೆ ಮೊದಲು ಎಗ್ಗು, ಓಕೆ, ಇಲ್ಲಿ ಕೊಟ್ಟಿದ್ದ ನೋಡಿ, ಮೊದಲು ಎಗ್ ಇರ್ತದೆ, ಆಮೇಲೆ ಲಾರ್ವಾ ಆಗ್ತದೆ, ಆಮೇಲೆ ಪ್ಯೂಪ, ಆಮೇಲೆ ಅಡಲ್ಟ್. ಅಡಲ್ಟ್ ಅಡಲ್ಟ್ ಅಂದ್ರೆ ಇದು ಚಿಟ್ಟೆಯಾಗಿ ಹಾರಿ ಹೋಗುವ ಸಂದರ್ಭ. ಈ ಪ್ಯೂಪ ಇದೆಯಲ್ಲ, ಇದು ವಾಣಿಜ್ಯವಾಗಿ ಮನುಷ್ಯರಿಗೆ ಲಾಭದಾಯಕ ವಸ್ತುವಾಗಿ ಇದು ನೀಡ್ತದೆ. ಎಗ್ ಯಾವ ರೀತಿ ಇರ್ತದೆ ನೋಡಿದಿ. ಮತ್ತು ಇನ್ನೊಂದು ಏನಂತಂದ್ರೆ, ಮೊನ್ನೆ ನಡೆದಿರ್ತಕ್ಕಂಥ ಡಿ ಆರ್ ಎಕ್ಸಾಮ್ ಅಲ್ಲಿ ಯಾವ ಪ್ರಶ್ನೆ ಕೇಳಿದ ಅಂತಂದ್ರೆ, ಈ ರೇಷ್ಮೆ ಹುಳು ಸೇವಿಸ್ತಕ್ಕಂಥ ಆಹಾರಕ್ಕೆ ಏನಂತಾರೆ ಅಂತೇಳಿ ಕೇಳಿದ್ದ. ಅದಕ್ಕೆ ಹಸಿರು ಎಲೆಗಳು ಅಥವಾ ಆ ನಾವು ಹೇಳ್ಬೋದು ರೇಷ್ಮೆ ರೇಷ್ಮೆ ಎಲೆಗಳು, ರೇಷ್ಮೆ ಎಲೆಗಳು ಅಂತೇಳಿ ನಾವು ಹೇಳ್ಬೋದು. ಹಸಿರು ಹಸಿರು ಎಲೆಗಳು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಇನ್ನು ಪ್ರಶ್ನೆ ನಂಬರ್ ಹತ್ತೊಂಬತ್ತನ್ನು ನೋಡುವುದಾದ್ರೆ, ತಾಮ್ರದ ತಂತಿಗಳನ್ನ ಸಾಮಾನ್ಯವಾಗಿ ಕಬ್ಬಿಣದ ತಂತಿಯ ಬದಲು ವಿದ್ಯುತ್ ಶಕ್ತಿ ಪ್ರಸರಣಕ್ಕಾಗಿ ಬಳಸಲಾಗುತ್ತದೆ. ಇದಕ್ಕೆ ಸರಿಯಾದ ಉತ್ತರ ನೋಡುವುದಕ್ಕಿಂತ ಮುಂಚೆ ಆಪ್ಷನ್ಗಳನ್ನ ನೋಡೋಣ. ಆಪ್ಷನ್ ಎ ತಾಮ್ರವು ಕಬ್ಬಿಣಕ್ಕಿಂತ ಅಗ್ಗವಾಗಿದೆ. ಆಪ್ಷನ್ ಬಿ ತಾಮ್ರವು ಕಬ್ಬಿಣಕ್ಕಿಂತ ಹಗುರವಾಗಿರುತ್ತದೆ. ಆಪ್ಷನ್ ಸಿ ತಾಮ್ರವು ಕಬ್ಬಿಣಕ್ಕಿಂತ ವಿದ್ಯುತ್ನ ಉತ್ತಮ ವಾಹಕವಾಗಿದೆ. ತಾಮ್ರವು ಕಬ್ಬಿಣಕ್ಕಿಂತ ಹೆಚ್ಚಿನ ಶಕ್ತಿಯನ್ನು ತೆಗೆದುಕೊಳ್ಳುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಹತ್ತೊಂಬತ್ತನೇ ಪ್ರಶ್ನೆಗೆ ಸಿ ಎಂಬುದು ಸರಿಯಾದ ಉತ್ತರ ಆಗ್ತದೆ. ಇದಕ್ಕೆ ತಾಮ್ರವು ಕಬ್ಬಿಣಕ್ಕಿಂತ ವಿದ್ಯುತ್ನ ಉತ್ತಮ ವಾಹಕವಾಗಿದೆ ಅಂತೇಳಿ ಸರಿಯಾದ ಉತ್ತರ ಆಗ್ತದೆ. ಇನ್ನು ಪ್ರಶ್ನೆ ನಂಬರ್ ಇಪ್ಪತ್ತು, ಹೃದಯ ಬಡಿತವನ್ನ ಉತ್ತೇಜಿಸುವ ಹಾರ್ಮೋನ್ ಯಾವುದು ಅಂತೇಳಿ ಪ್ರಶ್ನೆ ಕೇಳಿದ್ದಾನೆ. Option A thyroxine, option B gastrin, option C glycogen, option D dopamine. ಇದಕ್ಕೆ ಸರಿಯಾದ ಉತ್ತರ ಎ ಎಂಬುದು ಸರಿಯಾದ ಉತ್ತರವಾಗಿದೆ. ಥೈರಾಕ್ಸಿನ್ ಥೈರಾಕ್ಸಿನ್ ಎಂಬುದು ಸರಿಯಾದ ಉತ್ತರ. ಹೃದಯ ಬಡಿತವನ್ನು ಉತ್ತೇಜಿಸುವ ಹಾರ್ಮೋನ್ ಥೈರಾಕ್ಸಿನ್. ಇನ್ನು ಪ್ರಶ್ನೆ ನಂಬರ್ ಇಪ್ಪತ್ತೊಂದು, ಜೈವಿಕ ವಿಘಟನೀಯ ತ್ಯಾಜ್ಯಗಳನ್ನ ಸಾಮಾನ್ಯವಾಗಿ ಯಾವ ಒಂದು ಸಹಾಯದಿಂದ ಉಪಯುಕ್ತ ಪದಾರ್ಥಗಳಾಗಿ ಪರಿವರ್ತಿಸಬಹುದು ಅಂತೇಳಿ ಪ್ರಶ್ನೆಯನ್ನ ಕೇಳಿದ್ದಾನೆ. Option A bacteria, option B ಪರಮಾಣು, ಆಪ್ಷನ್ ಸಿ ವಿಕಿರಣಶೀಲ ವಸ್ತುಗಳು, ಆಪ್ಷನ್ ಡಿ ವೈರಸ್ಗಳು ಅಂತೇಳಿ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಈ ಹನ್ನೊಂದನೇ ಪ್ರಶ್ನೆಗೆ, ಇಪ್ಪತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಂತಂದ್ರೆ ಎ ಎಂಬುದು ಸರಿಯಾದ ಉತ್ತರ ಇದಕ್ಕಾಗ್ತದೆ. ಬ್ಯಾಕ್ಟೀರಿಯಾ. ಬ್ಯಾಕ್ಟೀರಿಯಾ ಎಂಬುದು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಇನ್ನ ಪ್ರಶ್ನೆ ನಂಬರ್ ಇಪ್ಪತ್ತೆರಡು. ಪ್ರಶ್ನೆ ನಂಬರ್ ಇಪ್ಪತ್ತೆರಡು ಏನಿದೆ ಅಂತಂದ್ರೆ, ಮೆದುಜುರಕ ಗ್ರಂಥಿಯ ಯಾವ ಜೀವಕೋಶಗಳು ಇನ್ಸುಲಿನ್ ಉತ್ಪಾದಿಸುತ್ತವೆ ಅಂತೇಳಿ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡೋಕ್ಕಿಂತ ಮುಂಚೆ option A thymus, option B oestrogen, option C alpha ಕೋಶಗಳು, ಆಪ್ಷನ್ ಡಿ ಲ್ಯಾಂಗರ್ ಹ್ಯಾಂಡ್ಸ್ ದ್ವೀಪಗಳು. ಇದಕ್ಕೆ ಸರಿಯಾದ ಉತ್ತರ ಡಿ ಎಂಬುದು ಸರಿಯಾದ ಉತ್ತರವಾಗಿದೆ. ಸೊ ಡಿ ಎಂಬುದು ಸರಿಯಾದ ಉತ್ತರ. ಈಗ ನಾವು ವಿಡಿಯೋನ ಕೊನೆಗೊಳಿಸ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.